Gadag ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ 139ನೆಯ ಸಂಸ್ಥಾಪನಾ ದಿನಾಚರಣೆಯನ್ನ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಹಾಗೂ ಮುಖಂಡರು ಆಚರಿಸಿದರು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಏಷ್ಯಾದ ಮತ್ತು ಆಫ್ರಿಕಾದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಹೊರಹೊಮ್ಮಿದ ಮೊದಲ ಆಧುನಿಕ ರಾಷ್ಟ್ರೀಯತಾವಾದಿ ಸಂಘಟನೆಯಾಗಿದೆ. ಇದೇ ಭಾರತೀಯ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮಹತ್ವದ ಪಾತ್ರ ವಹಿಸಿತ್ತು ಅಂತ ಮಂಜುನಾಥ ಅಂಗಡಿ ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಗಳಾದ ಭೀಮಶಿ ಮಲ್ಲಾಪುರ ಮಾತನಾಡಿ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸುಶಿಕ್ಷಿತ ಭಾರತೀಯರಿಗೆ ಬ್ರಿಟಿಷ್ ಸರ್ಕಾರದಲ್ಲಿ ಹೆಚ್ಚಿನ ಅವಕಾಶ ಸೃಷ್ಟಿಸುವ ಉದ್ದೇಶದೊಂದಿಗೆ ಕ್ರಿಸ್ತಶಕ 1885ರಲ್ಲಿ ಸ್ಥಾಪಿಸಲಾಯಿತು ಅಂತ ಹೇಳಿದರು. ಇನ್ನು ಭಾರತೀಯರಿಗೆ ಸರ್ಕಾರದಲ್ಲಿ ಹೆಚ್ಚಿನ ಪಾಲನ್ನು ಪಡೆಯೋದು ಮತ್ತು ಭಾರತೀಯರ ಮತ್ತು ಬ್ರಿಟಿಷ್ ರಾಜ್ಯ ನಡುವೆ ನಾಗರಿಕ ಮತ್ತು ರಾಜಕೀಯ ಮಾತುಕತೆಯ ವೇದಿಕೆಯನ್ನು ರಚಿಸುವುದು ಇದರ ಗುರಿಯಾಗಿತ್ತು. ಬರುಬರುತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಭಾರತ ಸ್ವಾತಂತ್ರ್ಯ ಪಡೆಯಲು ಪ್ರೇರಣೆ ಆಯಿತು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಧ್ವಜಾರೋಹಣ ನೆರವೇರಿಸಿ ಜಯಘೋಷ ಮೊಳಗಿಸಲಾಯಿತು. ಸುರೇಶ ಬಸವರೆಡ್ಡರ, ಗುರಣ್ಣ ಅವರಡಿ, ಬಸವರಾಜ ಪಲ್ಲೆದ, ಸುರೇಶ್ ಶಿರೋಳ, ಭೀಮಣ್ಣ ಚೆಕ್ಕನಕೊಪ್ಪ, ಮಲ್ಲಪ್ಪ ಕಲ್ಯಾಶ್ಯಾಣಿ, ಅಂದಪ್ಪ ಹುಲ್ಕುರ್ಕಿ, ಸಂಗಣ್ಣ ಉಪಾಧ್ಯ, ಮಲ್ಲಣ್ಣ ಬಸವರೆಡ್ಡರ, ಶಿವಣ್ಣ ಗುಗ್ಗಿರಿ, ಟಿಬಿ ಇಮ್ರಾಪುರ, ಗುರುಲಿಂಗಪ್ಪ ಬಸವವಡ್ಡೇರ, ಶೇಖಣ್ಣ ಕಾಳಗಿ, HD Dwasala, Umesh Haiholi, Basavaraj Dwasala ಸೇರಿದಂತೆ ಮುಂತಾದವರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ರುದ್ರಪ್ಪ ಹೆಬ್ಬಳ್ಳಿ, NKS TV4, Ron.
Congress ಸಂಸ್ಥಾಪನಾ ದಿನಾಚರಣೆಗೆ, ಕಾಂಗ್ರೆಸ್ ಸಂಸ್ಥಾಪನಾ ದಿನಾಚರಣೆಗೆ ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ 139ನೇ ದಿನಾಚರಣೆಗೆ. ಬೋಲೋ ಕರ್ನಾಟಕ ಮಾತಾ ಕಿ.
भारत माता की, बोलो भारत माता की।